ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ವಿಡಿಯೋದಲ್ಲಿ ಯಾರಿಗಾರು ತಕ್ಷಣ ದುಡ್ಡಿನ ಅವಶ್ಯಕತೆ ಇದ್ದರೆ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ಗಳಿದೆ, ನಮಗೆ ಈ ಸಮಸ್ಯೆಗಳೇ ತೀರ್ತಾ ಇಲ್ಲ, ಯಾವುದೇ ರೀತಿಯಲ್ಲಿ ನಮಗೆ ದುಡ್ಡು ಆಗ್ತಾ ಇಲ್ಲ ಅನ್ನೋರು ಈ ತಂತ್ರ ಒಂದನ್ನು ನೀವು ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಇದು ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನು ನೀವು ನಂಬಿಕೆ ಇಟ್ಟು ಭಕ್ತಿಯಿಂದ ಮಾಡೋದೇ ಆದರೆ ಖಂಡಿತ ಒಳ್ಳೆ ಫಲಗಳು ನಿಮಗೆ ಸಿಗುತ್ತೆ. ಇದನ್ನು ನೀವು ಮಾಡಬೇಕಾಗಿರೋದು ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ, ಅದು ಸಂಜೆ ಟೈಮ್ನಲ್ಲಿ ಈ ಪರಿಹಾರ ಮಾಡೋದ್ರಿಂದ ನಿಮಗೆ ಧನದ ಆಕರ್ಷಣೆ ಕೂಡ ಆಗುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಏನಾದ್ರು ತೊಂದರೆ ಇದ್ದರೆ ಅದು ಕೂಡ ನಿಮಗೆ ನೆರವೇರುತ್ತೆ. ಹಾಗೆ ಮುಂದೆ ಏನೇ ಒಂದು ಶುಭ ಕಾರ್ಯಗಳು ನಡಿಬೇಕಂತಿದ್ರು ಕೂಡ ಅದು ಕೂಡ ಆಗುತ್ತೆ. ಇದಕ್ಕೆ ಬೇಕಾಗಿರೋದು ಒಂದು ತುಪ್ಪದ ದೀಪ, ಹಾಗೆ ಒಂದು ಬಟ್ಟಲು ನೀರು, ಹಾಗೆ ಒಂದು ಯೆಲ್ಲೋ ಕಲರ್ ಹೂ, ಹಾಗೆ ಐದು ರೂಪಾಯಿ ಕಾಯಿನ್ ಬೇಕಾಗುತ್ತೆ. ಸೊ ಇದಿಷ್ಟಿತ್ತು ಅಂದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತಲೇ ಸ್ನೇಹಿತರೆ. ಸೊ ಇದನ್ನು ನೀವು ಏನು ಮಾಡಬೇಕು ಅಂದರೆ, ನೀವು ಶುಕ್ರವಾರ ಸಂಜೆ ಲಕ್ಷ್ಮೀದೇವಿ ಫೋಟೋ ಮುಂದೆ ನೀವು ಕೂತ್ಕೊಂಡು ಈ ಬೊಟ್ಟಲಲ್ಲಿ ಒಂದು ನೀರನ್ನು ತಗೊಂಡು ಆ ಬಟ್ಲಿಗೆ ನೀವು ನಿಮ್ಮ ಮನಸ್ಸಿನಲ್ಲಿರುವಂಥ ಕಷ್ಟ, ಹಾಗೆ ದುಡ್ಡಿನ ಸಮಸ್ಯೆ, ನಿಮ್ಮ ಕೆಲಸದ ಸಮಸ್ಯೆಯನ್ನು ಇದರಲ್ಲಿ ಹೇಳಿಕೊಂಡು ಈ ಥರ ಬಟ್ಲಲ್ಲಿ ಹಾಕ್ಕೊಂಡು ನಂತರ ಇದರಲ್ಲಿ ಒಂದು ಹೂವನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಹೂವನ್ನು ಹಾಕಿ ಆ ಲಕ್ಷ್ಮಿಗೆ ತುಪ್ಪದ ದೀಪನ ಹಚ್ಚಿ ನೀವು ಹಾಗೆ ಕರ್ಪೂರನ ಬೆಳಗಿಸ್ತಾ ನೀವು ನಿಮ್ಮ ಮನಸ್ಸಿನಲ್ಲಿರುವಂಥ ಸಮಸ್ಯೆಗಳು, ಹಾಗೆ ಗೊಂದಲಗಳು, ಹಾಗೆ ನಿಮಗೆ ಯಾವ ರೀತಿಯಲ್ಲಿ ದುಡ್ಡು ಬರಬೇಕು ಅಥವಾ ಯಾವ ದುಡ್ಡು ನಿಮ್ಮದು ನಿಂತಿದೆ ಅನ್ನೋದನ್ನೆಲ್ಲ ಕೂಡ ನೀವು ಕೇಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಸೊ ಅದನ್ನು ಕೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಅಥವಾ ಏನೇ ಆಗಬೇಕಂದ್ರೂ ಕೂಡ ಲಕ್ಷ್ಮೀದೇವಿ ಮುಂದೆ ಇಟ್ಕೊಂಡು ಈ ರೀತಿ ನೀವು ಪೂಜೆನ ಮಾಡಿಕೊಂಡು ಕೇಳ್ಕೊಳ್ಳೋದ್ರಿಂದ ಖಂಡಿತ ನೆರವೇರುತ್ತೆ. ಇದು ತುಂಬ ಸರಳವಾದಂತಹ ಪರಿಹಾರ. ಇದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ನಂತರ ಇದನ್ನು ದೇವರ ಮನೆಯಲ್ಲಿ ನೀವು ಇಪ್ಪತ್ನಾಲ್ಕು ಗಂಟೆ ಇಡಬೇಕಾಗುತ್ತೆ. ಆ ಸಂಜೆ ನೀವು ತೆಗೆದ ಮೇ ಇಟ್ಟ ಮೇಲೆ ನಂತರ ಇಪ್ಪತ್ನಾಲ್ಕು ಗಂಟೆ ದೇವ್ರ ಮುಂದೆ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ದೇವ್ರ ಮುಂದೆ ಇಟ್ಟು ನಂತರ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಇದರ ನೀರನ್ನು ತೆಗೆದು ನೀವು ಬಾಗಲಿಗೆ ಏನು ನೀವು ಮುಖ್ಯ ಒಳಗಡೆ ಬರ್ತೀರಾ ಹೊಸ್ಲಿ ಹತ್ರ, ಸೊ ಅಲ್ಲಿ ನೀವು ನೀರನ್ನು ಚುಮ್ಕಿಸಿ ಈ ಹೂವನ್ನು ಅಲ್ಲೇ ಹೊಸಲಿಗೆ ಇಟ್ಟು ನಂತರ ನೀವು ಆ ಐದು ರೂಪಾಯಿ ಕಾಯಿನ್ ಏನಿದೆ ಅದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ಬ್ಯಾಗ್ನಲ್ಲಿ ಇಟ್ಕೊಂಡು ಅಥವಾ ನಿಮ್ಮ ಬೀರುನಲ್ಲಿ ಇಟ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಆ ಐದು ರೂಪಾಯಿನ ನೀವು ಬಳಸಬಾರ್ದು. ಸೊ ಆ ಐದು ರೂಪಾಯಿನ ನೀವು ನಿಮ್ಮ ಜೇಬಿನಲ್ಲೇ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಐದು ರೂಪಾಯಿ ಏನಿದೆ ಇದು ನಿಮ್ಮ ಜೇಬ್ನಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಬೀ ದುಡ್ಡು ಇಡುವಂಥ ಬೀರುನಲ್ಲಿ ನೀವು ಇಟ್ಕೋಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರ್ದು. ನಿಮ್ಮ ಹತ್ರ ಇಟ್ಕೊಂಡು ನೀವು ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನೀವು ದೇವರಿಗೆ ತುಪ್ಪದ ದೀಪವನ್ನು ಬೆಳಗಿ ನಿಮ್ಮ ಕಷ್ಟವನ್ನು ಹೇಳಿ ನಂತರ ಇಪ್ಪತ್ನಾಲ್ಕು ಗಂಟೆ ಆದ ನಂತರ ಇದನ್ನು ತೆಗೆದು ಇದನ್ನು ಇಟ್ಕೋಬೇಕಾಗುತ್ತೆ. ಇಟ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ತುಂಬ ಒಳ್ಳೆ ಪರಿಹಾರನೇ ಸ್ನೇಹಿತರೆ. ಖಂಡಿತ ಇದನ್ನು ಮಾಡಿ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗೆ ತಕ್ಷಣ ನಿಮಗೆ ದುಡ್ಡಿನ ಅವಶ್ಯಕತೆ ಇತ್ತು ಅಂದರೆ ಈ ಒಂದು ಸರಳ ಪರಿಹಾರ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.